ನಿಮ್ಮ Shivashree media private limited Raj news Kannada ಮತ್ತು Raj Music Kannada ವಾಹಿನಿಗಳು ಹಂಬೆಗಾಲಿಟ್ಟು ಇಂದಿಗೆ ಮೂರು ವಸಂತಗಳು ಸಂದಿವೆ. ನಿಮ್ಮ ಹಾರೈಕೆಗಳಿಂದ, ನಿಮ್ಮ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದಿದ್ದೇವೆ. ಕನ್ನಡಿಗರ ಸಹೃದಯಿ ಮನಸ್ಸಿಗೆ, ಬೆಂಬಲಕ್ಕೆ ನಾವು ಸದಾ ಚಿರಋಣಿ. ಹಾಗೆ ಕೇಬಲ್ ಟಿವಿ ಆಪರೇಟರ್ಸ್ ಮತ್ತು ಜಾಹೀರಾತುದಾರರಿಗೂ ಧನ್ಯವಾದಗಳು.
ಶಿವಶ್ರೀ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಸಾರಥ್ಯದಲ್ಲಿ Raj News Kannada ಹಾಗೂ Raj Music Kannada ವಾಹಿನಿಯು ಯಶಸ್ವಿಯಾಗಿ ಮೂರನೇ ವರ್ಷವನ್ನ ಪೂರೈಸಿ ಮತ್ತೊಂದು ವಸಂತಕ್ಕೆ ದಾಪುಗಾಲು ಇಟ್ಟಿದೆ. ಈ ಸುಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಮುಂದಾಗಿದ್ದೇವೆ. ವಾಹಿನಿಯ ಪ್ರಧಾನ ಸಂಪಾದಕರಾಗಿ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಡಿ ಎಸ್ ಶಿವರುದ್ರಪ್ಪ ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕರು ಹಾಗೂ ಸಂಪಾದಕರಾದ ಶ್ರೀನಿವಾಸ ಹಳಕಟ್ಟಿರವರ ನೇತೃತ್ವದಲ್ಲಿ ಸಾಮಾಜಿಕ ಕಳಕಳಿಯೊಂದಿಗೆ ವಾಹಿನಿಯು ಮಾಧ್ಯಮ ಕ್ಷೇತ್ರಕ್ಕೆ ಹೊಸದೊಂದು ಮಾರ್ಗವನ್ನೇ ತೋರಿಸಿಕೊಟ್ಟಿದೆ. ಯಾರ ಮುಲಾಜಿಗೂ ಒಳಗಾಗದೆ, ಯಾರ ಹಂಗಿನಲ್ಲೂ ಇಲ್ಲದೆ ಸುದ್ದಿಯನ್ನ ಸುದ್ದಿಯಾಗಿ, ಸ್ವತಂತ್ರ ಮಾಧ್ಯಮವಾಗಿ, ಪತ್ರಿಕೋದ್ಯಮದ ಧ್ಯೇಯದೊಂದಿಗೆ ಇತರರಿಗೂ ಮಾದರಿಯಾಗುವಂತೆ ಸಾಗುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ. ಇಷ್ಟು ವರ್ಷ ಕನ್ನಡಿಗರಾದ ನೀವು ನಮ್ಮನ್ನ ಪ್ರೋತ್ಸಾಹಿಸಿದ್ದೀರಿ. ಬೆನ್ನು ತಟ್ಟಿ ಮುನ್ನಡೆಯಲು ಕಾರಣಕರ್ತರಾದ ನಿಮಗೆ RajNews ವ್ಯವಸ್ಥಾಪಕ ಮಂಡಳಿ ಹಾಗೂ ಸಮಸ್ತ ಸಿಬ್ಬಂದಿ ವತಿಯಿಂದ ಅನಂತ ಧನ್ಯವಾದಗಳು. Rajnews Kannada, ಇದು ಕನ್ನಡಿಗರ ಧ್ವನಿ.